ಈಗ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಿದ್ದಾನೆ ನಮ್ಮ ಕುರಿಗಾಯಿ ಹನುಮಂತ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಇನ್ನೇನು ಸೀಸನ್ ಹನ್ನೊಂದು ಕೂಡ ಈಗ ಪ್ರಸಾರವಾಗಲು ಕೂಡ ಸಿದ್ಧವಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಕುರಿಗಾಯಿ ಹನುಮಂತನಿಗೆ ಕೂಡ ಕರೆ ಹೋಗಿದೆ. ಆಗಲೇ ಅಷ್ಟೇ ಅಲ್ಲ, ಮೂರು ಸುತ್ತು ಮಾತುಕತೆಯನ್ನು ಕೂಡ ಆಗಿದೆ ಅಂತ ಹೇಳಲಾಗಿದೆ. ಕುರಿಗಾಯಿ ಹನುಮಂತ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬರೋದು ಬಹುತೇಕ ಕನ್ಫರ್ಮ್ ಅಂತಲೂ ಕೂಡ ಹೇಳಲಾಗಿದೆ. ಈ ಹಿಂದೆನೂ ಕೂಡ ಬಿಗ್ ಬಾಸ್ ಸೀಸನ್ ಹತ್ತು ಮತ್ತು ಒಂಬತ್ತರಲ್ಲೂ ಕೂಡ ಆತನನ್ನು ಕರೆಸಲು ಪ್ರಯತ್ನ ನಡೆದಿತ್ತು. ಆದರೆ ಆತ ಬಂದಿರಲಿಲ್ಲ. ಆಗ ಜಿ ವಾಹಿನಿ ಕೂಡ ಆತನನ್ನು ಬಿಟ್ಟಿರಲಿಲ್ಲ. ಇನ್ನು ಡಿ ಕೆ ಡಿ ಕಾರ್ಯಕ್ರಮ, ಸರಿಗಮ ಕಾರ್ಯಕ್ರಮ ಅದು ಇದು ಅಂತ ಹೇಳಿ ಅಲ್ಲೇ ಶೆಡ್ಯೂಲ್ ಆಗ್ತಾಯಿದ್ರು. ಇನ್ನು ಈ ಬಾರಿ ಕುರಿಗಾಯಿ ಹನುಮಂತ ಎಲ್ಲದನ್ನು ಬಿಟ್ಟು ಸ್ವಲ್ಪ ದೂರನೇ ಇದ್ದಾನೆ. ಇಂದು ಊರಿನಲ್ಲಿ ಆರಾಮಾಗಿ ಕುರಿಗಳನ್ನ ಮಾಡ್ಕೊಂಡು ನೆಮ್ಮದಿಯಾಗಿದ್ದಾನೆ. ಇದೇ ಸಂದರ್ಭದಲ್ಲಿ ಕೂಡ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಈ ಬಾರಿ ನಿರ್ದೇಶಕರು ಕೂಡ ಮಾತನಾಡಿದ್ದಾರಂತೆ. ಅದರಂತೆ ಕುರಿಗಾಯಿ ಹನುಮಂತನನ್ನು ಕರೆದುಕೊಂಡು ಬರಲು ಕೂಡ ಈಗ ಹೊರಟಿದ್ದಾರೆ. ಭಾಳ ಹೋರಾಟವನ್ನು ಕೂಡ ಈಗ ಮಾಡ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಈ ಮೂಲಕ ಕುರಿಗಾಯಿ ಹನುಮಂತ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಬರೋದು ಬಹುತೇಕ ಈಗ ಕನ್ಫರ್ಮ್ ಕೂಡ ಅಂತಲೂ ಕೂಡ ಹೇಳಲಾಗಿದೆ. ಈ ಬಾರಿ ನಾನು ಬರ್ತೀನಿ ಅಂತಲೂ ಕೂಡ ಆತನು ಕೂಡ ಒಪ್ಕೊಂಡಿದ್ದಾರಂತೆ. ಈಗಾಗಲೇ ಸಂಭಾವನೆ ಕೂಡ ಎಲ್ಲ ಮಾತನಾಡಲಾಗಿದೆ. ಅದರಂತೆ ಕುರಿಗಾಯಿ ಹನುಮಂತ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಸುದೀಪ್ ಅವರ ಕಾರ್ಯಕ್ರಮದಲ್ಲಿ ಆಗಮನವಾಗ್ತಿರೋದು ಸಾಕಷ್ಟು ಜನಕ್ಕೆ ಖುಷಿ ತಂದುಕೊಟ್ಟಿದೆ.